ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಕಡ್ಡಾಯಕ್ಕೆ ಆಗ್ರಹಿಸಿ ಕರವೇ ಪ್ರತಿಭಟನೆ. ನ್ಯೂಸ್ ಫೈವ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಪ್ರತಿಭಟನೆ ನಡೆಸಲಾಗ್ತಿದೆ. ಕರವೇ ಮಾಲೂರು ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಪಟ್ಟಣದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪ್ರತಿಭಟನಾ ಮೆರವಣಿಗೆ. ಮಾಲೂರು ಪುರಸಭೆ ಕಚೇರಿಯವರೆಗೂ ಕರವೇ ಕಾರ್ಯಕರ್ತರ ಮೆರವಣಿಗೆ. ನೂರಕ್ಕೂ ಹೆಚ್ಚು ಜನರು ಮೆರವಣಿಗೆಯಲ್ಲಿ ಭಾಗಿ. ಕೋಲಾರ ಜಿಲ್ಲೆಯಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಅಳವಡಿಕೆಗೆ ಆಗ್ರಹ. ತೆಲುಗು ಹಾಗೂ ತಮಿಳು ಪ್ರಾಬಲ್ಯವಿರುವ ಕೋಲಾರ ಗಡಿ ಜಿಲ್ಲೆ ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಕಡ್ಡಾಯಕ್ಕೆ ಗಡುವು. ಇಲ್ಲವಾದ್ರೆ ಉಗ್ರವಾದ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ ಕರವೇ ಕಾರ್ಯಕರ್ತರು ಮಾಲೂರು ಪುರಸಭೆ ಆಯುಕ್ತರಿಗೆ ಮನವಿ ಸಲ್ಲಿಸಿ ಎಚ್ಚರಿಕೆ. Vimala Deepak, news five, Malur.
ನಮ್ಮ ಕರವೇ ಪದಾಧಿಕಾರಿಗಳೇ, ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಾಲೂರು ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆಯನ್ನ ತಾಲೂಕು ಅಧ್ಯಕ್ಷರ ನೇತೃತ್ವದ ಶ್ರೀನಿವಾಸರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ.
ವತಿಯಿಂದ ಈ ಕನ್ನಡದ ಬಗ್ಗೆ ನಾಮಫಲಕಗಳು ಇರುವ ಬಗ್ಗೆ ತಮ್ಮ ಗಮನಕ್ಕೆ ತಂದಿದ್ದೀರಿ. ಈಗ ಸರ್ಕಾರ ಈಗಾಗಲೇ ಆದೇಶ ನೀಡಿದೆ, ಆದರೂ ಕೂಡ ನೀವು ಆಗಿಲ್ಲ ಅಂತ ಹೇಳ್ತಾ ಇದ್ದೀರಿ. ನಾನು ಈಗ ಈ ಕ್ಷಣ ಹೇಳ್ತಾ ಇದ್ದೀನಿ, ನಮ್ಮ ಕ್ರಮನ ನೀವು ನಾಳೆಯಿಂದ ಶುರು ಮಾಡಿ. ಈ ಪುರಸಭೆ ವ್ಯಾಪ್ತಿ ಮತ್ತು ಗ್ರಾಮಾಂತರ ಪಂಚಾಯತಿ ಪಂಚಾಯತಿ ನಾನು ಹೇಳ್ತೀನಿ, ಈ ಪುರಸಭೆ ವ್ಯಾಪ್ತಿಯಲ್ಲಿ ನಾಳೆನೇ ಶುರು ಮಾಡಿ ಈ ತ ಇದನ್ನು ಬೋರ್ಡ್ ತೆಗ್ಸಾಕಿ ಚೇಂಜ್ ಮಾಡಿ ಕೊಟ್ಟ ಬೇಡ ನೋಡಿ, ಇದು ತೆಗ್ದಾಕಿ ಅಷ್ಟೇ, ನೀವು ತೆಗ್ದಾಕಿ ಅಷ್ಟೇ.
ಅಧಿಕಾರಿಗಳು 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 ಅಂಗಡಿ ಅಂಗಡಿ ಹತ್ರ ಅಧಿಕಾರಿಗಳು ಅಂಗಡಿ ಅಂಗಡಿ ಹತ್ರ ಹೋಗಿ ಇವತ್ತೇನೆ ಆದೇಶ ಹೊರಡಿಸ್ಬೇಕು.
ಕನ್ನಡ ಕಡ್ಡಾಯ ನಾಮಫಲಕ ಶೇಕಡ ಅರವತ್ತರಷ್ಟು ಯಾರು ಭಾಷೆಯನ್ನು ಬಳಸಿರ್ತಕ್ಕಂಥ ನಾಮಫಲಕಗಳನ್ನು ತೆರವುಗೊಳಿಸಬೇಕು. ಇಲ್ಲ ಅಂದರೆ ನಾವು ಕಪ್ಪು ಮಸಿಯನ್ನು ಬಳಿದು ಆಂಗ್ಲ ಭಾಷೆ ಇರ್ತಕ್ಕಂಥ ನಾಮಫಲಕಗಳನ್ನು ನಾವೇ ಕಿತ್ತಾಕ್ತೀವಿ ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇವತ್ತು ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮುಖಾಂತರ ಪ್ರತಿಭಟನೆಯನ್ನು ಮಾಡಿ ನಂತರ ಪುರಸಭೆ ಮುಂದೆ ಧರಣಿ ಕೂತ್ಕೊಂಡು ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರ್ ಅವರು, ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಪುರಸಭಾ ಅಧ್ಯಕ್ಷರು ಬಂದು ಮನವಿಯನ್ನು ತಗೊಂಡಿದ್ದಾರೆ. ಈ ಕ್ಷಣದಿಂದಲೇ ಇವತ್ತಿಂದಲೇ ಸಹ ನಾವು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಅವ್ರು ನಮಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಒಂದು ಮಾಲೂರು ತಾಲೂಕಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ಹೋದ ಹೋದ ವರ್ಷ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನಮ್ಮ ನಾರಾಯಣ ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣಗೌಡರು ಒಂದು ಅದೇ ಇದು ಮೇ ಒಂದು ಇದು ಕೊಟ್ಟರು, ಕರೆ ಕೊಟ್ಟರು ನಮಗೆಲ್ಲನೂ. ಎಲ್ಲಿ ನೋಡಿದ್ರು ಕೂಡ ಯಾವುದೇ ಖಾಸಗಿ ಕಂಪನಿ ಆಗಿರ್ಬೋದು, ಮಾಲ್ಗಳಲ್ಲಾಗಿರ್ಬೋದು, ಹೋಟ್ಲುಗಳಲ್ಲಾಗಿರ್ಬೋದು, ನಾವು ಎಲ್ಲಿ ಓಡಾಡ್ತಿದ್ರು ಕೂಡ ಬರೀ ಆಂಗ್ಲ ಭಾಷೆನೇ ಕಾಣ್ತಾ ಇದೆ, ಕನ್ನಡ ಭಾಷೆನೇ ಕಾಣ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಒಂದು ಹೋರಾಟ ಮಾಡೋಣ, ಬೆಂಗಳೂರು ರಾಜಧಾನಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಣ ಅಂತೇಳಿ ಎಲ್ಲ ನಮ್ಮ ಕರ್ನಾಟಕ ಕಾರ್ಯಕರ್ತರಿಗೂ ಒಂದು ಕರೆಯನ್ನು ಕೊಟ್ಟರು. ಆ ಕರೆ ನಾವೆಲ್ಲ ಹೂಗುಟ್ಟು ನಮ್ಮ ಕೋಲಾರದಿಂದ ಸಾವಿರಾರು ಜನಸಂಖ್ಯೆಯಲ್ಲಿ ನಾವು ಹೋಗಿ ಒಂದು ಹೋರಾಟನಲ್ಲಿ ಭಾಗವಹಿಸಿದ್ವಿ. ಭಾಗವಹಿಸಿ ಕೂಡ ನಮ್ಮನ್ನು ಕೂಡ ಅರೆಸ್ಟ್ ಮಾಡಿದ್ರು. ಆದರೂ ಕೂಡ ಸಂಜೆ ರಾತ್ರಿ ಎಂಟು ಗಂಟೆ ಒಳಗಡೆ ನಮ್ಮನ್ನು ಬಿಟ್ಟರು. ಆದರೆ ನೂರಾರು ಜನನ ಅರೆಸ್ಟ್ ಮಾಡಿ, ನಮ್ಮ ರಾಜ್ಯಾಧ್ಯಕ್ಷರನ್ನು ಅರೆಸ್ಟ್ ಮಾಡಿ, ನಮ್ಮ ರಾಜ್ಯಾಧ್ಯಕ್ಷರ ಮೇಲೆ ಸುಮಾರು ಇಪ್ಪತ್ನಾಲ್ಕು ಕೇಸುಗಳನ್ನ ಹಾಕಿ ಹದಿನಾಲ್ಕು ದಿವಸ ಬಂಧನದಲ್ಲಿ ಇಟ್ಟರು ಕೂಡ ಮತ್ತೆ ಅವರು ಹೊರಗಡೆ ಬಂದರು. ನಮ್ಮ ಹೋರಾಟಗಳು ಯಾವುದೂ ನಿಲ್ಲಿಸಲೇ ಇಲ್ಲ, ಹೋರಾಟಗಳು ಪ್ರತಿದಿನ ನಡೀತಾನೆ ಇದೆ. ಆದರೆ ನಮ್ಮ ಮಾಲೂರಿನಲ್ಲಿ ನಮ್ಮ ಪುರಸಭೆ ಆಗಿರ್ಬೋದು, ನಮ್ಮ ತಾಲೂಕು ದಂಡಾಧಿಕಾರಿಗಳಿರ್ಬೋದು, ಕನ್ನಡ ನಾಮಫಲಕದ ಬಗ್ಗೆ ಯಾವುದೇ ಎಚ್ಚೆತ್ಕೊಳ್ಳಿಲ್ಲ ಅಂತೇಳಿ ನಾವು ಒಂದು ಹೋರಾಟನ ಮಾಡಿದ್ದೀವಿ. ಈಗಾಗಲೇ ತೆರವು ಮಾಡ್ತೀನಿ ಅಂತ ಹೇಳಿದ್ದಾರೆ. ತೆರವು ಮಾಡೋದಾದ್ರೆ ನಾವು ಇನ್ನೊಂದು ಕೆಲವು ನಾಲ್ಕೈದು ದಿವಸದೊಳಗೆ ಮತ್ತೆ ಒಂದು ಹೋರಾಟ ಮಾಡಿ ನಾವೇ ತೆರವು ಮಾಡತಕ್ಕಂಥ ಕೆಲಸನ ಮಾಡ್ತೀವಿ ಅಂತ ಹೇಳ್ತಾ ಈ ಮುಖಾಂತರ
ಇವತ್ತೇನು ಮಾಡಿದ್ರು ಇವತ್ತೇನು ಮಾಡಿದ್ರು
ಪ್ರತಿಭಟನೆ ಮಾಡಿದ್ವಿ.
ಪ್ರತಿ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ತಾಸೆ ದಂಡಾಧಿಕಾರಿಗಳಿಗೆ ಮತ್ತು ಮುಖ್ಯಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಸಹ ಕೊಟ್ಟಿದ್ದೀವಿ ಇವತ್ತು.
ಇದು ನಮ್ಮದು ಕೋಲಾರ ಗಡಿ ಜಿಲ್ಲೆ, ಇದು ತಮಿಳ್ನಾಡು ಆಂಧ್ರ ಎರಡಕ್ಕೂ
ಹೌದು ಸರ್,
ಹೌದು,
ಮಧ್ಯದಲ್ಲಿದೆ.
ಹೌದು.
ಆದರೆ ಕನ್ನಡ ಭಾಳ
ಎಷ್ಟು ಅವಶ್ಯಕತೆ ಇದೆ?
ನಮಗೆ ಅಂದರೆ ಕರಿ ಗಡಿ ನಾಡಾದರೂ ಕೂಡ ನಮ್ಮಲ್ಲಿ ಕನ್ನಡ ಅನ್ನೋದಕ್ಕೆ ಏನು ಕೊರತೆ ಇಲ್ಲ.
ಫೇಮಸ್.
ಇಲ್ಲಿ ತಮಿಳ್ ಮಾಡ್ತಕ್ಕಂಥ ಯಾವುದೂ ಇಲ್ಲ. ಆದರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥವ್ರು ಇದನ್ನು ಬಳಸ್ತಾ ಇದ್ದಾರೆ ಬೇರೆ ಭಾಷೆನ. ನಮ್ಮ ಇಲ್ಲಿ ಇರ್ತಕ್ಕಂಥವ್ರು ಯಾರೂ ಆ ಭಾಷೆನ ಬಳಸ್ತಿಲ್ಲ.
ನಮ್ಮ ಕನ್ನಡ ಬಳಸ್ಬೇಕು.
ಕೈಗಾರಿಕಾ ಪ್ರದೇಶ ಇದೆಯಲ್ಲ ಸರ್, ಅಲ್ಲಿ.
ಕೈಗಾರಿಕಾ ಪ್ರದೇಶಗಳಲ್ಲಿ ಅದನ್ನೇ ತೆರವು ಮಾಡಬೇಕಂತೇಳಿ ತಾಲೂಕು ದಂಡಾಧಿಕಾರಿಗಳಲ್ಲಿ ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ಇನ್ನು ತೆರವು ಮಾಡ್ತೀನಿ ಅಂತ ಹೇಳಿದ್ದಾರೆ. ತೆರವು ಮಾಡದೇ ಇದ್ದರೆ ಮುಂದಿನ ಮುಂದಿನ ವಾರನೇ ನಾವೊಂದು ಡಿ ಸಿ ನಮ್ಮ ಜಿಲ್ಲಾಧಿಕಾರಿಗಳು ಬರೋವರೆಗೂ ನೀವು ಒಂದು ಹೋರಾಟದಿಂದ ಕೈ ಬಿಡಲ್ಲ ಅಂತೇಳಿ ನಾವು ಹೇಳ್ತಾ ಇದ್ದೀವಿ.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್ ಫೈವ್.